ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಾಡಿಗೆ ಮನೆ ಮಾಲೀಕರೇ ಎಚ್ಚರ, ನಿಮ್ಮಲ್ಲೂ ಇರಬಹುದು ಇಂಥ ನೀಚರು. ಒಂದ್ ವೇಳೆ ನೀವು ಎಚ್ಚರವನ್ನ ತಪ್ಪಿದ್ರೆ ನಿಮ್ಮ ಕಥೆಯೇ ಮುಗ್ದೋಗುತ್ತೆ. ಅಂಥದ್ದೇನಾಯ್ತು, ಯಾಕೆ ಈ ರೀತಿ ಹೇಳ್ತಾ ಇದ್ವಿ ಹೇಳ್ತಾ ಹೋಗ್ತೀನಿ. ನೀವು ನೋಡ್ತಾ ಇದ್ದೀರಾ Speed Trust Law, ನಾನು ಅಮೃತಾ ಶ್ರೀಕಂಠ. Bengaluru ಇನ ಉತ್ತರಹಳ್ಳಿಯಲ್ಲಿ ಸಾಲ ತೀರ್ಸೋದಕ್ಕೆ ಟಿವಿ ನೋಡುವ ನೆಪದಲ್ಲಿ ಮನೆಗೆ ಬಂದಂತಹ ಬಾಡಿಗೆ ದಂಪತಿ ತಮ್ಮ ಮನೆ ಮಾಲೀಕಳನ್ನ ಹತ್ಯೆ ಮಾಡಿ ಚಿನ್ನದ ಸರವನ್ನ ದೋಚಿದ್ದಾರೆ. ಈ ಘಟನೆ ನಡೆದಂತಹ ಕೆಲವೇ ಗಂಟೆಗಳಲ್ಲಿ ಸುಬ್ರಹ್ಮಣ್ಯಪುರ ಪೊಲೀಸರು ಆರೋಪಿ ದಂಪತಿಯನ್ನ ಬಂಧಿಸೋದಲ್ಲಿ ಯಶಸ್ವಿ ಆಗಿದ್ದಾರೆ. ಆದರೆ ಕಳೆದುಕೊಂಡಂತಹ ಪ್ರಾಣ ಮಾತ್ರ ಮರಳಿ ಬರುವುದಿಲ್ಲ. ನೋಡಿ, ಟಿವಿ ನೋಡುವಂತಹ ನೆಪದಲ್ಲಿ ಮನೆಗೆ ತೆರಳಿ ಇನ್ನು ಬಾಡಿಗೆ ಕೊಟ್ಟಿರ್ತಾರಲ್ಲ ಆ ಮನೆ ಓನರ್, ಆ ಮಾಲೀಕಳನ್ನ ಕೊಂದು ಚಿನ್ನದ ಸರವನ್ನ ದೋಚಿದಂತಹ ಬಾಡಿಗೆದಾರ ದಂಪತಿಯ ಕಥೆ ಇದು. ಈಗ ಅವರು ಸುಬ್ರಹ್ಮಣ್ಯಪುರ ಠಾಣೆಯ ಪೊಲೀಸರ ಅತಿಥಿಯಾಗಿದ್ದಾರೆ. ಇನ್ನು ಉತ್ತರಹಳ್ಳಿ ನಿವಾಸಿಗಳಾದ ಪ್ರಸಾದ್ ಶ್ರೀಶೈಲ ಮಕಾಯ್ ಹಾಗೂ ಆತನ ಪತ್ನಿ ಸಾಕ್ಷಿ ಹನುಮಂತ ಹೊದ್ದೂರು ಬಂಧಿತ ಆರೋಪಿಗಳಾಗಿದ್ದು, ಇನ್ನು ಮಂಗಳವಾರ ಮಧ್ಯಾಹ್ನ ಅರವತ್ತೈದು ವರ್ಷದ ಶ್ರೀ ಲಕ್ಷ್ಮಿ ಅಂದ್ರೆ ಈಕೆ ಮನೆಯ ಓನರ್ ಆಗಿರ್ತಾರೆ, ಒಬ್ಬರೇ ಇರ್ತಾರೆ ಮನೆಯಲ್ಲಿ, ಏಕಾಂಗಿ ಆಗಿರ್ತಾರೆ. ಆದ್ರೆ ಏಕಾಏಕಿ ಇವರ ಹತ್ಯೆ ನಡೆದೋಗಿರುತ್ತೆ. ಆರೋಪಿಗಳು ಯಾರು, ಇದಕ್ಕಿದ್ದಂತೆ ಆಕೆಗೆ ಏನಾಯ್ತು ಅಂತೆಲ್ಲ ಆಯಾಮಗಳಲ್ಲಿ ಪೊಲೀಸರು ತನಿಖೆ ಮಾಡಿದಾಗ ಈ ಪಾಪಿ ಕೃತ್ಯ ಬಯಲಿಗೆ ಬಂದಿದೆ. ಇನ್ನು ಹತ್ಯೆ ನಡೆದಂತಹ ಕೆಲವೇ ಗಂಟೆಗಳಲ್ಲಿ, ಕೆಲವೇ ತಾಸುಗಳಲ್ಲಿ ಹಂತಕ ದಂಪತಿಯನ್ನ ಇನ್ಸ್ಪೆಕ್ಟರ್ ರಾಜು ನೇತೃತ್ವದ ತಂಡ ಸೆರೆ ಹಿಡಿದಿದೆ. ಹಾಗಾದ್ರೆ ಇವ್ರು ಯಾಕಪ್ಪ ಸಾಯಿಸಿದ್ರು ಅಂತ ಹೇಳಿದ್ರೆ, ಬೇಜಾನ್ ಸಾಲ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆ ಸಾಲವನ್ನ ತೀರ್ಸೋದಕ್ಕೆ ದುಡ್ಡು ಬೇಕಲ್ಲ, ಕಷ್ಟಪಟ್ಟು ದುಡಿಯುವಂತಹ ಕಷ್ಟ ಯಾಕೆ ಬೇಕು ಹೇಳಿ? ಅದಕ್ಕೋಸ್ಕರ ಸಾಲ ತೀರ್ಸೋದಕ್ಕೆ ಈ ಹತ್ಯೆ ಮಾಡಿದ್ದಾರೆ. ಇನ್ನು ಓನರ್ ಹೇಳಿ ಕೇಳಿ ಓನರ್ ಚಿನ್ನದ ಸರ ಬೇರೆ ಕತ್ತಲಿತ್ತು. ನಾಲ್ಕು ತಿಂಗಳ ಹಿಂದೆ ಕೆಲಸ ಅರ್ಸ್ಕೊಂಡು ಇವರು Bengaluru ಇಗೆ ಬಂದಿರ್ತಾರೆ. ಮಹಾರಾಷ್ಟ್ರದ ಸೋಲಾಪುರ ಮೂಲದ ಪ್ರಸಾದ್ ಹಾಗೂ ಸಾಕ್ಷಿ ದಂಪತಿ ಇವರು ಉತ್ತರಹಳ್ಳಿಯಲ್ಲಿದ್ದಂತಹ ಶ್ರೀ ಲಕ್ಷ್ಮಿ ಅವರ ಮನೆಯಲ್ಲಿ ಬಾಡಿಗೆದಾರರಾಗಿ ಇರ್ತಾರೆ. ಪಕ್ಕದ ಮನೆಯ ಪತಿ ಅಶ್ವಥ್ ನಾರಾಯಣ್ ಜೊತೆ ಲಕ್ಷ್ಮಿ ನೆಲೆಸಿರ್ತಾರೆ. ಮೊದಲ ಮಹಡಿಯಲ್ಲಿ ಫಣಿರಾಜ್ ಎಂಬುವವರ ಕುಟುಂಬಕ್ಕೊಂದು ಒಂದು ವಾಸವಾಗಿರುತ್ತೆ. ಸೆಂಟ್ರಿಂಗ್ ಕೆಲಸಗಾರ ಪ್ರಸಾದ್ ಹಾಗೂ ಪದ್ಮನಾಭನಗರದ ಚಿನ್ನಾಭರಣ ಅಂಗಡಿಯಲ್ಲಿ ಸಾಕ್ಷಿ ದುಡಿದು ಜೀವನವನ್ನ ಸಾಗಿಸ್ತಾ ಇರ್ತಾರೆ. ನೋಡಿ, ಇನ್ನು ಚಿನ್ನಾಭರಣದ ಅಂಗಡಿ, ಚಿನ್ನದ ರೇಟ್ ಗೊತ್ತಿರುತ್ತೆ, ಎಷ್ಟರ ಮಟ್ಟಿಗೆ ಹೋಗ್ತಾ ಇದೆ ಅನ್ನೋದು ಗೊತ್ತಾಗಿರುತ್ತೆ. ಮನೆ ಮಾಲೀಕರ ಜೊತೆ ಬಹಳಷ್ಟು ವಿಶ್ವಾಸದಿಂದಲೇ ಈ ದಂಪತಿ ಇರ್ತಾರೆ. ಏನು ಕಿರಿಕ್ ಏನ್ ಮಾಡ್ಕೊಂಡಿರೋದಿಲ್ಲ, ಚೆನ್ನಾಗೇ ಇರ್ತಾರೆ. ಆದ್ರೆ ಇತ್ತೀಚೆಗೆ ವಿಪರೀತ ಸಾಲದ ಸುಳಿಗೆ ಸಿಲುಕ್ಬಿಟ್ಟಿರ್ತಾರೆ. ಅದರಿಂದ ಮಾಲೀಕರ ಮನೆಯಲ್ಲಿ ಕಳ್ಳತನಕ್ಕೆ ನಿರ್ಧರಿಸಿರ್ತಾರೆ. ಕಾಟನ್ಪೇಟೆ ಸಮೀಪ ಅಗರಬತ್ತಿ ಕೈಗಾರಿಕೆಯಲ್ಲಿ ಕೆಲಸದಲ್ಲಿದ್ದ ನಾರಾಯಣ್ ಕಾಟನ್ಪೇಟೆ ಸಮೀಪ ಅಗರಬತ್ತಿ ಕೈಗಾರಿಕೆಯಲ್ಲಿ ಇವರು ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ. ಪ್ರತಿದಿನ ಬೆಳಿಗ್ಗೆ ಹೋದ್ರೆ ಸಂಜೆ ಇವರು ಮನೆಗೆ ಬರ್ತಾ ಇದ್ರು. ಯಾರು ಓನರ್ ಲಕ್ಷ್ಮಿ ಇದ್ದಾರಲ್ಲ ಅವರ ಪತಿ. ಆ ವೇಳೆ ಮನೆಯಲ್ಲಿ ಲಕ್ಷ್ಮಿ ಏಕಾಂಗಿಯಾಗಿರ್ತಾ ಇದ್ರು. ಈ ವಿಚಾರ ಗೊತ್ತಿದ್ದಂತಹ ಪ್ರಸಾದ್ ದಂಪತಿ ಮಧ್ಯಾಹ್ನ ಮನೆ ಮಾಲೀಕಳ ಕೊಲೆಗೆ ಸಂಚು ರೂಪಿಸಿದ್ರು.
ಇನ್ನು ಎಂದಿನಂತೆ ಮಂಗಳವಾರ ಬೆಳಗ್ಗೆ ನಾರಾಯಣ್ ಅವ್ರ ಕೆಲ್ಸಕ್ಕೆ ಅವ್ರು ಹೋದ್ರು. ಕೆಲ ಹೊತ್ತಿನ ಬಳಿಕ ಮೃತರ ಮನೆಗೆ ಹೋದ ಪ್ರಸಾದ್ ಹಾಗೂ ಸಾಕ್ಷಿ ತಾವು ಹೊಸ ಟಿವಿ ಖರೀದಿಸ್ಬೇಕು, ನಿಮ್ ಟಿವಿ ನೋಡ್ತೀವಿ ಅಂತ ಮನೆ ಒಳಕ್ಕೆ ಬಂದಿದ್ದಾರೆ. ಆಗ ಔಪಚಾರಿಕ ಮಾತುಕತೆ ನಡೆಸ್ತಾನೆ ಶ್ರೀಲಕ್ಷ್ಮಿ ಉಸಿರುಗಟ್ಟಿಸಿ ಹತ್ಯೆಗೈದು ಚಿನ್ನದ ಸರವನ್ನ ದೋಚಿರ್ತಾರೆ. ಈ ಹತ್ಯೆ ವೇಳೆ ಪ್ರತಿರೋಧಿಸಿದಾಗ ಮೃತರಿಗೆ ಆರೋಪಿಗಳು ಪರ್ಚಿದ್ರು. ಇದರಿಂದ ಮೃತದೇಹದಲ್ಲಿ ಕುತ್ತಿಗೆ, ತುಟಿ ಹಾಗೂ ಮುಖದ ಮೇಲೆ ಗಾಯದ ಗುರುತುಗಳು ಪತ್ತೆಯಾಗಿರ್ತು. ಇನ್ನು ಇವರು ಈ ಒಂದು ಕ್ರಿಮಿನಲ್ಸ್ಗಳು ಸೆರೆಯಾಗಿದೆ ಹೇಗೆ, ಕ್ರಿಮಿನಲ್ ದಂಪತಿ ಸಿಕ್ಕಾಕೊಂಡಿದೆ ಹೇಗೆ ಅನ್ನುವಂಥ ಪ್ರಶ್ನೆ ಮೂಡೋದು ಸಹಜ. ತಮ್ಮ ಪತ್ನಿಗೆ ಮಧ್ಯಾಹ್ನ ನಿರಂತರವಾಗಿ ನಾರಾಯಣ್ ಕರೆ ಮಾಡಿದಾಗ ಅವರು ರಿಯಾಕ್ಟ್ ಮಾಡಿಲ್ಲ. ಇದರಿಂದ ಆತಂಕಗೊಂಡಂತಹ ಅವರು ತಮ್ಮ ಬಾಡಿಗೆದಾರ ಫಣಿರಾಜ್ ಅವರಿಗೆ ಕರೆ ಮಾಡಿ ಮನೆಗೆ ಹೋಗಿ ಪತ್ನಿಯನ್ನ ವಿಚಾರಿಸುವಂತೆ ತಿಳಿಸಿರ್ತಾರೆ. ನೋಡಿ, ಇವರು ಗ್ರೌಂಡ್ ಫ್ಲೋರ್ ಅಲ್ಲಿ ಇರ್ತಾರಲ್ಲ, ಅವ್ರಿಗೆ ಮಾಡಿ ಹೇಳ್ತಾರೆ. ಸಂಜೆ ಮೃತರ ಮನೆಗೆ ಫಣಿರಾಜ್ ತೆರಳಿದಾಗ ಲಕ್ಷ್ಮಿ ಜ್ಞಾನ ತಪ್ಪಿ ಬಿದ್ದಿರುವಂತೆ, ಅಂದ್ರೆ ಪ್ರಜ್ಞಾಹೀನರಾಗಿ ಕಾಣಿಸ್ಕೊಳ್ತಾರೆ. ಇದನ್ನು ನೋಡಿ ನಾರಾಯಣ್ ಅವರಿಗೆ ತಿಳಿಸ್ತಾರೆ. ಇನ್ನು ತಕ್ಷಣ ಮನೆಗೆ ಆಕೆಯ ಸಂಬಂಧಿಕರು ಧಾವಿಸ್ತಾರೆ. ಇನ್ನು ಆ ಲಕ್ಷ್ಮಿಯವರ ಅಕ್ಕ ಸಂಪತ್ ಲಕ್ಷ್ಮಿ ಅವರಿಗೆ ಕರೆ ಮಾಡಿ ನಾರಾಯಣ್ ವಿಚಾರ ಮುಟ್ಟಿಸ್ತಾರೆ. ಆಗ ತಾನು ಮಧ್ಯಾಹ್ನ ಒಂದು ಗಂಟೆಗೆ ತಂಗಿ ಲಕ್ಷ್ಮಿಗೆ ಕರೆ ಮಾಡಿದಾಗ ಟಿವಿ ನೋಡ್ತಾ ಇರ್ತಾರೆ. ಇನ್ನು ತಾನು ಹೊರಬಂದು ಮಾತನಾಡ್ತಾ ಇರೋದಾಗಿ ಕೂಡ ಆಕೆ ತಿಳಿಸಿರ್ತಾರೆ. ಈ ವಿಷಯವನ್ನ ಪೊಲೀಸರಿಗೆ ತಿಳಿಸಿರ್ತಾರೆ ನಾರಾಯಣ್ ಅವರು. ತಮ್ಮ ಮನೆಗೆ ಯಾರೋ ಪರಿಚಿತರೇ ಬಂದು ಹತ್ಯೆ ಕೃತ್ಯ ಎಸಗಿದ್ದಾರೆ ಅನ್ನೋದು ಮೊದಲು ಪ್ರಾಥಮಿಕ ತನಿಖೆಯಲ್ಲೇ ಗೊತ್ತಾಗ್ಬಿಟ್ಟಿರುತ್ತೆ ಪೊಲೀಸರಿಗೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದಂತ ಪೊಲೀಸರಿಗೆ ಅಲ್ಲಿನ ಪರಿಸ್ಥಿತಿಯನ್ನ ತಿರುವು ಮೂರು ಮಾಡಿ ನೋಡಿದಾಗ, ಅಂದ್ರೆ ಅವಲೋಕಿಸಿದಾಗ ಕೃತ್ಯದಲ್ಲಿ ಪರಿಚಿತರ ಪಾತ್ರವಿರೋದು ಸಕ್ಕದಾಗಿ, ಅಂದ್ರೆ ಮೇಲ್ನೋಟಕ್ಕೆ ತುಂಬಾ ಅವ್ರಿಗೆ ಸ್ಪಷ್ಟವಾಗಿ ಕಾಣಿಸುತ್ತೆ, ಬಲವಾದ ಶಂಕೆ ವ್ಯಕ್ತವಾಗುತ್ತೆ. ಈ ಸುಳಿವು ಲಭ್ಯವಾದ ಕೂಡಲೇ ಚುರುಕಾದ ಪೊಲೀಸರು ಅನುಮಾನದ ಮೇರೆಗೆ ನೆಲಮಹಡಿಯಲ್ಲಿ ನೆಲೆಸಿರುವ ಪ್ರಸಾದ್ ದಂಪತಿಯನ್ನು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದಾಗ ಸತ್ಯಾಸತ್ಯತೆ ಬಯಲಾಗಿದೆ. ಹತ್ಯೆ ಬಳಿಕ ಮನೆಯಲ್ಲೇ ಇದ್ದ ದಂಪತಿ ಈ ಹತ್ಯೆ ಬಳಿಕ ಆ, ಪ್ರಸಾದ್ ಹಾಗೂ ಸಾಕ್ಷಿ ಮನೆಯಲ್ಲೇ ಇರ್ತಾರೆ. ತಾವು ಹೊರ ಹೋದ್ರೆ ಅನುಮಾನ ಬರುತ್ತೆ ಅಂತ ಭಾವಿಸಿದ್ರು ದಂಪತಿ. ತನಿಖೆಗೆ ಪೊಲೀಸರು ಬಂದಾಗ್ಲೂ ಸಹಜವಾಗಿಯೇ ನಡ್ಕೊಂಡಿದ್ರು. ಆರಂಭದಲ್ಲಿ ದಂಪತಿ ಮೇಲೆ ಪೊಲೀಸರಿಗೆ ಸಂಶಯ ಏನ್ ಬಂದಿರಲಿಲ್ಲ. ಆದ್ರೆ ಸಾಂದರ್ಭಿಕ ಸಾಕ್ಷಿಗಳನ್ನ ವಿಮರ್ಶಿಸಿದಾಗ ಪ್ರಸಾದ್ ಮೇಲೆ ಪೊಲೀಸರ ಅನುಮಾನ ಜಾಸ್ತಿ ಆಗತ್ತೆ. ವಶಕ್ಕೆ ಪಡೆದು ವಿಚಾರಿಸಿದಾಗ ದಂಪತಿ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಬೇರೆ ಏನೇನೋ ಕಾರಣ ಇರ್ಲಿಲ್ಲ, ಯಾವುದೇ ವೈಷಮ್ಯ ಇರ್ಲಿಲ್ಲ, ಯಾವುದೇ ಜಗಳ ಜೂಟಿ ಇರ್ಲಿಲ್ಲ. ಆದ್ರೆ ಕೇವಲ ಇವರ ಪರ್ಸನಲ್ ಸಾಲಗಳನ್ನ ತೀರ್ಸೋದಕ್ಕೆ ಮನೆಯನ್ನ ಕೊಟ್ಟಂತಹ ಮನೆಯ ಓನರ್ ಲಕ್ಷ್ಮಿಯನ್ನ ಹತ್ಯೆ ಮಾಡಿದ್ದು ಎಷ್ಟು ಸರಿ ಹೇಳಿ? ಇನ್ನು ಈ ಒಂದು ಕೊಲೆ ಮಾಡಿದ್ದು ನಾವೇ ಅಂತ ದಂಪತಿ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಟ್ಟಿರೋದು ಕೂಡ ಮೂಲಗಳು ಹೇಳ್ತಾ ಇದೆ. ಒಟ್ಟಾರೆ ನೋಡಿ, ಏನೋ ಮಾಡೋಕ್ಕೋಗಿ ಏನೋ ಮಾಡೋದು ಅಥವಾ ಏನೋ ಒಳ್ಳೆಯದನ್ನ ಮಾಡೋಕ್ಕೋಗಿ ಮತ್ತೇನೋ ಕೆಟ್ಟದ್ದಾದ್ರೆ ಪರವಾಗಿಲ್ಲ. ಆದ್ರೆ ನೀವು ಮಾಡ್ಕೊಂಡಂತಹ ಕೆಟ್ಟ ಚಟಕ್ಕೆ ಅಥವಾ ಕೆಟ್ಟ ಸಾಲಗಳಿಗೆ ಒಂದು ಅಮಾಯಕ ಜೀವವನ್ನ ಬಲಿ ತೆಗೆದುಕೊಂಡಿರೋದು ನಿಜಕ್ಕೂ ವಿಪರ್ಯಾಸವೇ ಸರಿ. ನಿಮಗೆ ತಕ್ಕ ಶಿಕ್ಷೆ ಆಗ್ಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ Speed Trust Law.